ಹಾಯ್ ಫ್ರೆಂಡ್ಸ್, ಇಂದು ಕಿಚನ್ಗೆ ಸ್ವಾಗತ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ರಾಮನಿಗೆ ಪ್ರಿಯವಾದ ನೀರ್ಮಜ್ಜಿಗೆ, ಪಾನಕ ಹಾಗೂ ಕೋಸಂಬರಿ, ಸಜ್ಜಿಗೆ ಅನ್ನು ಪ್ರಿಯವಾದದ್ದು ಎನ್ನುತ್ತಾರೆ. ಆದ್ದರಿಂದ ನಾನು ಇವಾಗ ಮನೆಯಲ್ಲಿ ಮಾಡ್ತಾಯಿದ್ದೀನಿ ದೇವರ ನೈವೇದ್ಯಕ್ಕೆಂದು. ನಾನಿವಾಗ ಬೆಳಗ್ಗೆ ಮಾಡ್ತಾಯಿಲ್ಲ, ಸಂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತುಂಬ ಸ್ವಲ್ಪ ಬ್ಯುಸಿ ಇದ್ದೆ, ಮಾಡೋದಕ್ಕೂ ಆಗಲಿಲ್ಲ. ನಮ್ಮೂರಲ್ಲೆಲ್ಲ ಬೆಳಗ್ಗೆ ಹೊತ್ತೇನು ಮಾಡ್ತಾಯಿರಲಿಲ್ಲ, ಸಂಜೆ ಹೊತ್ತೇ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೋರು. ಆದ್ದರಿಂದ ನಾನು ಇವಾಗ ಸಂಜೆ ಹೊತ್ತೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಮಾಡಿದ್ದು ಬರೀ ದೀಪ ಹಚ್ಚಿದ್ದೆ ಮನೆಯಲ್ಲಿ. ಇವಾಗ ನೈವೇದ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಹಚ್ಕೊತಾ ಇದ್ದೀನಿ. ಸೌತೆಕಾಯಿ ಎಲ್ಲ ಸಿಪ್ಪೆ ತೆಗ್ದು ಹೆಸ್ರುಬೇಳೆ ಎಲ್ಲ ನೆನೆ ಹಾಕಿ ಎಲ್ಲ ಮಾಡ್ಕೊಂಡಿದ್ದೀನಿ. ಹೆಸ್ರುಬೇಳೆ ನೆನೀತಾ ಐತೆ. ಇವಾಗ ಸೌತೆಕಾಯಿ ಎಲ್ಲ ಸಣ್ಣ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ. ಇದನ್ನು ಕೊಚ್ಚಲೂಬೋದು, ಕೊಚ್ಚೋಕೆ ಹೋದರೆ ಅದು ಒಂದೊಂದು ಇದಾಗಿ ಬರುತ್ತೆ, ಹಚ್ಕೊಳೋದ್ರಿಂದ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸಣ್ಣಕ್ಕೆ ಹಚ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗನೂ ಬಂದು ನನಗೂ ಸ್ವಲ್ಪ ಕೊಡು ಅಂತ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಹೋಗ್ತಾಯಿದ್ದ. ಸೌತೆಕಾಯಿ ಎಳೆದು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆದ ಮಾರ್ಕೆಟಿಂದ ತೊಗೊಂಬಂದಿದ್ರು ಬೆಳಗ್ಗೆ, ತುಂಬ ಚೆನ್ನಾಗಿತ್ತು. ಎರಡೇ ಎರಡು ಸೌತೆಕಾಯಿ ತೊಗೊಂಡಿದ್ದೆ ನಾನು, ಜಾಸ್ತಿ ಏನು ತೊಗೊಂಡಿಲ್ಲ. ನಮ್ಮ ಮನೇಲಿ ಎಲ್ಲ ಎರಡು ಸೌತೆಕಾಯಿ ಆದರೆ ಜಾ ಸಾಕಾಗುತ್ತೆ. ಆದ್ದರಿಂದ ಸ್ವಲ್ಪ ಹೆಸ್ರುಬೇಳೆ ಜಾಸ್ತಿ ಹಾಕಿದ್ದೀನಿ. ಈಗ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇರೋದ್ರಿಂದ ಬಾಡಿ ಹೀಟ್ ಆಗಬಾರ್ದು, ಕೋಲ್ಡಲ್ಲಿರಲಿ ಅಂದ್ಬಿಟ್ಟೋಸ್ಕರ, ತಂಪಾಗಲಿ ಅಂದ್ಬಿಟ್ಟು ಇನ್ನು ಹೆಸ್ರುಬೇಳೆ ಜಾಸ್ತಿ ಹಾಕಿ ಸೌತೆಕಾಯಿ ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಏನು ಹಾಕಿಲ್ಲ. ಈಗ ಎಲ್ಲನೂ ಹಚ್ಕೊಂಡಿದ್ದಾಯಿತು ಸಣ್ಣ ಸಣ್ಣಕ್ಕೆ. ಈಗ ಹೆಸ್ರುಬೇಳೆನೂ ನೆಂದಿತ್ತು, ಅದನ್ನು ಒಂದು ಎರಡು ಮೂರು ಸಲ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ನೀರಲ್ಲಿ ತೊಳೆದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಒಂದು ಕಡೆಯಿಂದ ಪೂರ್ತಿ ಅದಕ್ಕೆ ಹಾಕ್ಕೊಂಡು ಅಳ್ಟ್ಕೊತಾ ಇದ್ದೀನಿ. ನೀರೆಲ್ಲ ಸೋರಿಸಿ ಸೋರಿಸಿ ಹಾಕ್ಕೊತಾ ಇದ್ದೀನಿ. ನೀರು ಮತ್ತೆ ಜಾಸ್ತಿ ಇದ್ದರೆ ಬೇಗ ಇದಾಗೋಗ್ಬಿಡುತ್ತೆ, ಕೆಟ್ಟೋಗುತ್ತೆ, ಹಳಸೋಗುತ್ತೆ ಅಂದ್ಬಿಟ್ಟು ಸ ಹಾಕ್ಕೊತಾ ಇದ್ದೀನಿ. ಇವಾಗೆಲ್ಲ ಅರಳ್ಬಿಟ್ಟು ಹಚ್ಕೊಂಡಿರೋ ಸೌತೆಕಾಯಿ ಎಲ್ಲನೂ ಸುತ್ತ ಹಾಕ್ಕೊತಾ ಇದ್ದೀನಿ. ಅದು ಸೌತೆಕಾಯಿ ರಸ ಬಿಟ್ಟರೆ ಮಿಕ್ಕಿದ್ದಕ್ಕೆಲ್ಲ ಇದು ಬೇಳೆ ಎಲ್ಲ ಇನ್ನೂ ನೆಂದಿರೋದೆಲ್ಲ ನೆನ್ಕೊಳ್ಳುತ್ತೆ ಅಂದ್ಬಿಟ್ಟು ಸುತ್ತ ಹರಡ್ಕೊತಾ ಇದ್ದೀನಿ ಹಾಕ್ಕೊಂಡು. ಈಗ ಅದಕ್ಕೆ ಕ್ಯಾರೆಟ್ ಹಾಕ್ಕೊಳೋಣ ಅಂದ್ಬಿಟ್ಟು ಕ್ಯಾರೆಟೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ತುರ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಬಟ್ ಕ್ಯಾರೆಟು ಜಾಸ್ತಿನೇ ಆಯಿತು, ಇದಕ್ಕಿಂತ ಸ್ವಲ್ಪ ಚಿಕ್ಕದು ತೊಗೊಬೇಕಾಗಿತ್ತು. ನಾನು ಇರಲಿ ಬಿಡು ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಹಾಕ್ದೆ, ಕಲರ್ಫುಲ್ಲಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಸಣ್ಣ ಸಣ್ಣಗೆ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ ಸಣ್ಣ ಕೊತ್ತಂಬರಿನ.
ಕಾಯಿ ತುರಿನೂ ಅಷ್ಟೇ ಸ್ವಲ್ಪ ಹಾಕಿದ್ದೀನಿ. ತುರಿದು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದಿಂದ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ ಕಾಯಿ ತುರಿನ. ಇನ್ನು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಹಾಕೋಕ್ಕೆ ಅಂದ್ಬಿಟ್ಟು ಕೋಸಂಬರಿ ಮಜ್ಜಿಗೆಗೆ ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಮೆಣ್ಸಿನ ಖಾರಕ್ಕೆ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ ಒಂದು ಎಂಟರಿಂದ ಹತ್ತು. ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊತಾ ಇದ್ದೀನಿ. ಒಂದು ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಕ್ಕೆ ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ ಅಂತ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಚಟಪಟ ಅಂತ ಸಿಡಿತಿದ್ದಂಗೆ ಸಾಸಿವೆ, ಅದಕ್ಕೆ ಸ್ವಲ್ಪ ಇದೆಲ್ಲ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ಕೊಬೇಕು ಕರಿಬೇವು ಮತ್ತು ಇದನ್ನು ಅದಕ್ಕೆ ಬಾಡಿಸ್ಕೊತಾ ಇದ್ದೀನಿ. ಈಗ ಕ ಹೆಸ್ರು ಬೇಳೆದೆಲ್ಲ ಮುಗೀತು. ಇವಾಗ ಪಾನಕ ಮಾಡೋಕ್ಕೋಸ್ಕರ ಕರ್ಬೂಜದ ಹಣ್ಣು ಹಚ್ಕೊತಾ ಇದ್ದೀನಿ. ನಾನು ಅರ್ಧ ಮಾತ್ರ ಹಚ್ಕೊತಾ ಇದ್ದೀನಿ, ಇನ್ನು ಅರ್ಧ ಹಂಗೆ ಎತ್ತಿಡ್ತಾ ಇದ್ದೀನಿ, ನಾಳೆಗಾಗುತ್ತೆ ಅಂದ್ಬಿಟ್ಟು. ಈಗ ಅದರೊಳಗೆ ಮಧ್ಯದಲ್ಲಿರೋಂಥ ಅದು ಬೀಜ ಎಲ್ಲ ತೆಗೆದು ಸುತ್ತ ಸಿಪ್ಪೆ ಎಲ್ಲ ತಕ್ಕೊತಾ ಇದ್ದೀನಿ. ಅದು ಸಿಕ್ಕಾಪಟ್ಟೆ ಗಟ್ಟಿ ಇದೆ ಸಿಪ್ಪೆ, ಆದರೂ ಸ್ವಲ್ಪ ಆಗುವಷ್ಟು ಎರೆದಿದ್ದೀನಿ. ಸಿಪ್ಪೆ ತೆಗೆಯೋದೇ ಒಂದು ಹಿಂಸೆ. ಈಗೆಲ್ಲ ಉದ್ದುದ್ದು ಕಚ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಜ್ಯೂಸ್ ಜಾರ್ ತೊಗೊಂಡಿದ್ದೀನಿ ನಾನು. ನಾರ್ಮಲ್ ಜಾರ್ ಏನಿಲ್ಲ, ಜ್ಯೂಸ್ ಜಾರ್ ಒಳಗೆ ಹಾಕ್ಕೊಂಡು ರುಬ್ಕೊತಿದ್ದೀನಿ. ಎಲ್ಲ ಇಷ್ಟು ತೀರಾ ದಪ್ಪನಾಗೇನು ಕಟ್ ಮಾಡಿಲ್ಲ, ತೀರಾ ಸಣ್ಣದಾಗೂ ಇಲ್ಲ, ಮೀಡಿಯಮಾಗಿ ಕಟ್ ಮಾಡಿಬಿಟ್ಟು ಎಲ್ಲ ಜಾ ಮಿಕ್ಸಿ ಒಳಗೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಜಾರ್ ಒಳಕ್ಕೆ. ಅದಕ್ಕೆ ಇವಾಗ ಸ್ವಲ್ಪ ನೀರು ಸೇರ್ಕೊತ, ಜಾಸ್ತಿ ಏನು ಸೇರಿಸಿಲ್ಲ, ಸ್ವಲ್ಪ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಸೇ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳೋಣ ಅಂದ್ಬಿಟ್ಟು ಒಂದು ರೌಂಡ್ ಸ್ವಲ್ಪ ತಿರುಗಿಸ್ಕೊಂಡು ಅದು ತುಂಬ ಇದೆಯಲ್ಲ ಅಂದ್ಬಿಟ್ಟು ಬೆಲ್ಲನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಬೆಲ್ಲ ಹಾಕಿದ್ದೀನಿ. ಏಲಕ್ಕಿ ಏನು ಇದಕ್ಕೆ ಹಾಕಿಲ್ಲ, ಪುಡಿ ಮಾಡ್ಕೊಂಡಿರೋದಿತ್ತು, ಅದನ್ನೇ ಪುಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇದಕ್ಕೆ ಹಾಕಿಲ್ಲ. ಈಗ ಬೆಲ್ಲ ಸ್ವಲ್ಪ ಸುಮಾರಾಗಿ ಒಂದು ಸ್ವಲ್ಪ ಸ್ವಲ್ಪ ಇದಾಗಿ ಚಚ್ಕೊಂಡು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ರುಬ್ಕೊಂಡಿದ್ದೆಲ್ಲ ಆಯಿತು.
ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ, ಜಾಸ್ತಿ ಏನು ಸೇರಿಸ್ಕೊಂಡಿಲ್ಲ. ಜಾಸ್ತಿ ಆದರೆ ತೀರ ತೆಳುವಾಗಿ ಹೋಗುತ್ತೆ ಅಂದ್ಬಿಟ್ಟು. ಇನ್ನು ಒಗ್ಗರಣೆ ಆರಿತ್ತು, ಒಗ್ಗರಣೆನೂ ಅದಕ್ಕೆ ಕೋಸಂಬರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಡಗ್ತಾಯಿದ್ದೀನಿ. ಕೋಸಂಬರಿನೂ ಆಯಿತು, ಪಾನಕನೂ ಆಯಿತು.
ಇದು ಮಜ್ಜಿಗೆ ಮಾಡ್ಕೊಳೋಣ ಅಂದ್ಬಿಟ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರಿಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಜಾಸ್ತಿ ಏನು ಹಾಕಿಲ್ಲ, ಆಮೇಲೆ ಬೇಕಾದ್ರೆ ಹೆಚ್ಚಿಸ್ಕೊಬೋದಲ್ಲ ಅಂದ್ಬಿಟ್ಟು. ಈಗ ಮಜ್ಜಿಗೆ ರುಬ್ಕೊಂಡಿದ್ದಾಯಿತು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹೆಚ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೆಲ್ಲ ಮುಂಚಾಗಿ ಒಗ್ಗರಣೆ ಮತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸಾಸಿವೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮಜ್ಜಿಗೆ ಒಳಕ್ಕೆ ಇವಾಗ ರವೆ ಹುರ್ಕೊತಾ ಇದ್ದೀನಿ ಸಜ್ಜಿಗೆ ಮಾಡೋದಕ್ಕೆ ಅಂದ್ಬಿಟ್ಟು. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಮಾಮೂಲಿ ಉಪ್ಪಿಟ್ಟಿಗೆ ಯಾವ ಥರ ರುಬ್ ಹುರ್ಕೊತೀವೋ ನಾವು ಆ ಥರ ಹುರ್ಕೊತಾ ಇದ್ದೀನಿ. ಈಗೆಲ್ಲ ಹುರ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಸಜ್ಜಿಗೆಗೆ ಮಾಡೋಣ ಅಂದ್ಬಿಟ್ಟು ನೀರು ಮಳ್ಳೋದಕ್ಕೆ ಇಡ್ತಾಯಿದ್ದೀನಿ. ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅದು ಮ ನೀರು ಮಳ್ತಿದ್ದಂಗೆ ಅದಕ್ಕೆ ರವೆ ಹಾಕ್ತಾಯಿದ್ದೀನಿ. ರವೆ ಚೆನ್ನಾಗಿ ಕುತ್ಕೊಂಡು ಬೇಯ್ಕೊಳ್ಳಿ ಅಂದ್ಬಿಟ್ಟು ರವೆ ಹಾಕಿ ತಿರುಗಿಸ್ತಾಯಿದ್ದೀನಿ, ಗಂಟಾಗ್ಬಿಡುತ್ತೆ ಅಂದ್ಬಿಟ್ಟು. ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾದ್ಮೇಲೆ ಅದಕ್ಕೆ ಬೇಯ್ತೈತೆ ರವೆ. ರವೆ ಬೆಂದಮೇಲೆ ಸಕ್ಕರೆ ಹಾಕೋಣ ಅಂದ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಬೆಂದಿತ್ತು ರವೆ ಅಷ್ಟೊತ್ತಿಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಸಕ್ಕರೆನೂ ಚೆನ್ನಾಗೆಲ್ಲ ತಿರುಗಿಸ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ತಿರುಗಿಸ್ಕೊಂಡು ಸ್ವೀಟ್ ಹಿಡಿಯೋಂಗೆ ಬಿಟ್ಟು ಇದು ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಸ್ವೀಟ್ ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಏಲಕ್ಕಿ ಪುಡಿನೂ ಸಹ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ತಿರುಗಿಸ್ಕೊಂಡು ಎಲ್ಲ ಆಯಿತು. ಇನ್ನು ಅದು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಸಜ್ಜಿಗೆಗೆ ಅಂದ್ಬಿಟ್ಟು ತುಪ್ಪನೂ ಹಾಕ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ಹಾಕ್ಕೊಂಡೆಲ್ಲ ಆಗಿತ್ತು, ಎಲ್ಲ ಮಜ್ಜಿಗೆ ಎಲ್ಲ ಆಗಿತ್ತು. ಈಗ ಎಡೆಗೆ ತೊಗೊಂಡೋಗೋಣ ಅಂದ್ಬಿಟ್ಟು ದೇವ್ರಿಗೆ ಎಡೆ ಮಾಡೋದಕ್ಕೆ ಅಂದ್ಬಿಟ್ಟು ಸಜ್ಜಿಗೆ, ಹೆಸ್ರುಬೇಳೆ ಮತ್ತು ಮಜ್ಜಿಗೆ, ಪಾನಕ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ದಿನ ಹೀಗಿತ್ತು, ಹೇಗಿತ್ತು ಹೆಂಗಿತ್ತು ಅಂದ್ಬಿಟ್ಟು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. Friends, thank you for watching.